ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಭಗವಂತ ವಿಶೇಷವಾಗಿ ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ನಲವತ್ತೆಂಟು ಸಾಲಿಗ್ರಾಮ ಇರತಕ್ಕಂಥ ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತ್ತಿಕಾ ಬೃಂದಾವನ ವಿಶೇಷವಾಗಿರ್ತಕ್ಕಂಥದ್ದು. ರಾಯರ ಅನುಗ್ರಹ ಚಾನಲ್ ಅಂತಕ್ಕಂಥದ್ದು ಪ್ರತಿಯೊಬ್ಬರು ನೋಡಿ ರಾಯರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ರಾಯರಿಗೆ ನೀವು ಪೂಜೆಯನ್ನು ಮಾಡಿದಾಗ ಅವರ ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಎಲ್ಲರಿಗೂ ಇದೆ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿ mantralaya ನಿವಾಸ, ಮಂತ್ರಾಲಯಕ್ಕೆ ಹೋದಾಗ ಯಾವ ರೀತಿಯಾಗಿ ನಾವು ನಮಸ್ಕಾರವನ್ನು ಮಾಡಬೇಕು, ಯಾವ ಯಾವ ದೇವರುಗಳಿದ್ದಾರೆ ಮಂತ್ರಾಲಯದಲ್ಲಿ, ಆ ಗುರುಗಳ ಅನುಗ್ರಹ ಹೇಗಾಗಬೇಕು, ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿಯಾಗ್ತಕ್ಕಂಥ ಭಾಗ್ಯ mantralaya ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ನಾವು ಮಂತ್ರಾಲಯಕ್ಕೆ ಹೋಗ್ತೇವೆ. ಆ ಮಂತ್ರಾಲಯಕ್ಕೆ ಹೋದಾಗ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಬೇಕು. ಆ ನದಿಯಲ್ಲಿ ಸ್ನಾನವನ್ನು ಮಾಡಿದ ಮಾಡ ಮಾಡೋಕ್ಕಿಂತ ಮುಖ್ಯವಾಗಿ ಆ ನದಿಯಲ್ಲಿ ಮುಂದೆ ಕೂತಿ ಕುಳಿತುಕೊಂಡು ಆ ಗಂಗಾದೇವಿಯನ್ನು, ತುಂಗಭದ್ರಾ ದೇವಿಯನ್ನು ಪ್ರಾರ್ಥನೆ ಮಾಡಬೇಕು. ಭಗವಂತ ರಾಘವೇಂದ್ರ ತೀರ್ಥರೇ, ಕೃತಯುಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಹ್ಲಾದರಾಜರಾಗಿ ಆ ನರಸಿಂಹದೇವರನ್ನು ಒಲಿಸ್ಕೊಂಡಿದ್ದೀರಾ ನೀವು. ಆ ಪ್ರಹ್ಲಾದರಾಜರಾದಾಗ ಯಜ್ಞ ಮಾಡಿರ್ತಕ್ಕಂಥ ಈ ಜಾಗದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ನಮಗೆ ಮಾಡಿ ಅಂತ ನಾವು ಕೇಳ್ಕೊಳ್ಬೇಕು. ವ್ಯಾಸರಾಜರಾಗಿದ್ದಾಗಲೂ ಅಲ್ಲಿಗೆ ಆ ಕ್ಷೇತ್ರಕ್ಕೆ ಬಂದು ಹೋಗಿದ್ದಾರೆ ರಾಘವೇಂದ್ರ ಸ್ವಾಮಿಗಳು, ನಮ್ಮ ವ್ಯಾಸರಾಜರು. ಮತ್ತು ರಾಘವೇಂದ್ರ ಸ್ವಾಮಿಗಳಾದಾಗ ಸಾಕ್ಷಾತ್ ಗುರುಗಳೇ ಅಲ್ಲಿ ಬೃಂದಾವನಸ್ಥರಾಗಿದ್ದ ಇರ್ತಕ್ಕಂಥ ಜಾಗ ಅದು. ಅದಕ್ಕೋಸ್ಕರವಾಗಿ ಅಂಥ ಮಹಾನುಭಾವರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ನಾಲ್ಕು ಯುಗದಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ಅದಕ್ಕೋಸ್ಕರವಾಗಿ ಆ ರಾಯರ ಒಂದು ವಿಶೇಷ ಅನುಗ್ರಹವನ್ನು ಪಡಿಬೇಕಾದರೆ ತುಂಗಭದ್ರಾ ನದಿಯಲ್ಲಿ ವಿಶೇಷವಾಗಿ ನಾವು ನಮಸ್ಕಾರವನ್ನು ಮಾಡಿ, ಆ ತುಂಗಾದೇವಿಯನ್ನು ನಮಸ್ಕಾರವನ್ನು ಮಾಡಿ ಸ್ನಾನವನ್ನು ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಆ ನದಿಯಲ್ಲಿ ಸ್ನಾನವನ್ನು ಮಾಡಿ ಆ ನದಿಯಲ್ಲಿ ಸ್ನಾನವನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳ mantralaya ಒಳಗಡೆ ಬಂದಾಗ ಆ ಬೀಜ ಅಲ್ಲಿರ್ತಕ್ಕಂಥ ಮಾಂಚಾಲಮ್ಮಗೆ ನಮಸ್ಕಾರವನ್ನು ಮಾಡಬೇಕು. ಆ ಮಾಂಚಾಲಮ್ಮಗೆ ನಮಸ್ಕಾರವನ್ನು ಮಾಡಿ, ತಾಯಿ, ನಮ್ಮನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದೀಯಾ ತಾಯಿ, ನಾ ಕರ್ತ ಹರಿಕರ್ತಾಹ, ನಾನೇನು ನಂದೇನು ಗೊತ್ತಿಲ್ಲ ತಾಯಿ, ಈ ಎಲ್ಲ ರೀತಿಯಲ್ಲಿರ್ತಕ್ಕಂಥ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥದ್ದು ಆಗಬಹುದು. ಆದರೆ ನಮಗೆ ಸಂತಾನ ಭಾಗ್ಯ ಇಲ್ಲ ಅಂದ್ರೂ ನೀನೇ ಅನುಗ್ರಹವನ್ನು ಮಾಡಬೇಕು. ಬೇರೆ ಬೇರೆ ರೀತಿಯಲ್ಲಿ ಏನೇ ಕಷ್ಟಗಳಿದ್ರೂ ನಮ್ಮನ್ನೆಲ್ಲ ಪರಿಹಾರ ಮಾಡಿ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಡಮ್ಮ ತಾಯಿ ಅಂತೇಳಿ ಆ ತಾಯಿ ಹತ್ರ ಕೇಳಿಕೊಂಡು ಆ ತಾಯಿಯ ಒಂದು ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡಿ ತದನಂತರ ರಾಯರ brundavana ದ ಮುಂದೆ ಹೋಗಿ ನಿಂತ್ಕೊಳ್ಬೇಕಂತೆ, ಪ್ರದಕ್ಷಿಣೆಯನ್ನು ಮಾಡಬೇಕಂತೆ. ಫಸ್ಟು ರಾಯರಿಗೆ ಒಂದು ಪ್ರದಕ್ಷಿಣೆಯನ್ನು ಮಾಡಿ ತದನಂತರ ರಾಯರ ದರ್ಶನವನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲ, ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ನಮಗೆಲ್ಲರಿಗೂ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆದರೆ ರಾಯರಿಗೆ ಪ್ರದಕ್ಷಿಣೆಯನ್ನು ಸಂಕಲ್ಪಪೂರ್ವಕವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಬೇಕು. ರಾಯರಲ್ಲಿ, ಭಗವಂತ ನೀನು ಇಲ್ಲಿಗೆ ಕರೆಸಿದೆಯೋ ಭಗವಂತ, ನಿನ್ನ ದರ್ಶನಕ್ಕೋಸ್ಕರ ನಾನು ಬಂದಿದ್ದೀನಿ ಭಗವಂತ, ನಿನ್ನ ದರ್ಶನವನ್ನು ಕೊಟ್ಟು ನಮ್ಮಲ್ಲಿರ್ತಕ್ಕಂಥ ಏನೇ ಕಷ್ಟಗಳಿದ್ರೂ, ಏನೇ ಒಂದು ರುಜು ರೋಗಗಳಿದ್ರೂ, ಯಾವುದೇ ಒಂದು ಬೇರೆ ಥರ ಯಾವುದೇ ಕಷ್ಟ ಕಷ್ಟಗಳಿದ್ರೂ ಎಲ್ಲವನ್ನು ಪರಿಹಾರ ಮಾಡಪ್ಪ ಅಂತ ಹೇಳ್ಬೇಕಂತೆ ಭಗವಂತನ ಹತ್ರ. ಅದಕ್ಕೋಸ್ಕರ ದಾಸರು ಹೇಳ್ತಾ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಲ್ಲೇ ಇದೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುಟಪಾಠವಾದಿನ್ ದತ್ವಾ ಶರೀರೋ ಸಮಸ್ತ ದೋಷ ಅತ್ವಾಸನೋ ವ್ಯಾಗ್ಗುರು ರಾಘವೇಂದ್ರ. ನಮ್ಮ ಶರೀರದಲ್ಲಿರ್ತಕ್ಕಂಥ ಏನೇ ದೋಷಗಳಿದ್ರೂ ನೀವೇ ನಮ್ಮನ್ನು ಕಾಪಾಡಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸಂತಾನ ಸಂಪತ್ ಸಂತಾನ ಭಾಗ್ಯವಿಲ್ಲ ಅಂದರೂ ನೀನೇ ಉದ್ಧಾರ ಮಾಡ್ತಕ್ಕಂಥವನಾಗಬೇಕು ನಮ್ಮನ್ನು ಭಗವಂತ ರಾಘವೇಂದ್ರ ತೀರ್ಥರೇ, ರಾಘಪ್ಪ ನಿನ್ನ ಅನುಗ್ರಹ ನಮಗೆ ಬೇಕಪ್ಪ ಅಂತೂ ಆಗ ಸೀದಾ ನಮಸ್ಕಾರಕ್ಕೆ ಹೋಗುತ್ತೀರಾ ನೀವು. ಆ ನಮಸ್ಕಾರಕ್ಕೆ ಹೋದಾಗ ಮುಖ್ಯ ಪ್ರಾಣದೇವರಿದ್ದಾರೆ ಅಲ್ಲಿ. ಆ ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರವನ್ನು ಮಾಡಿ, ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ನಾವು ಮಾಡತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡಪ್ಪ ಅಂತೇಳಿ ವಾಯುದೇವರ ಹತ್ರ ಪ್ರಾರ್ಥನೆ ಮಾಡಿ ಹಂಗೆ ಎದುರುಗಡೆ ನಿಂತ್ಕೊಂಡು ಆ ರಾಯರ ಮುಂದೆ ಹೋದಾಗ ಆ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಬೇಕಂತೆ. ಎಲ್ಲ ಕೇಳಬೇಕಂತೆ ರಾಯರಲ್ಲಿ, ಭಗವಂತ ನನ್ನಲ್ಲಿರ್ತಕ್ಕಂಥ ಏನೇ ಒಂದು ಇವತ್ತಿನ ದಿವಸ ನೀ ಇಲ್ಲಿ ಕರೆಸ್ಕೊಂಡಿದ್ಯಾ ಅಂದರೆ ನನ್ನಲ್ಲಿರ್ತಕ್ಕಂಥ ಏನೇ ಕಷ್ಟಗಳಿದೆ ಎಲ್ಲ ನೀನು ಗೊತ್ತಿರುತ್ತೋ ಆ ಕಷ್ಟಗಳೆಲ್ಲ ಪರಿಹಾರ ಮಾಡು ಭಗವಂತ ರಾಯರೇ, ನಿಮ್ಮ ಅನುಗ್ರಹ ನಮಗಾಗಲು ಅಂತೇಳಿ ರಾಯರ ಹತ್ರ ಕೇಳಿಕೊಂಡು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವಿ. ಈ ಮಂತ್ರವನ್ನು ಹೇಳಿ ರಾಯರಿಗೆ ಒಂದು ನಮಸ್ಕಾರವನ್ನು ಮಾಡಿ ರಾಯರನ್ನು ಕಣ್ಣು ತುಂಬ ನೋಡಿ ತದನಂತರ ಮುಂದೆ ವಾಗೀಂದ್ರ ತೀರ್ಥರು ಅಂತಿರ್ತಾರೆ, ಅವರ ದರ್ಶನವನ್ನು ಮಾಡಬೇಕು.
ಅವರ ದರ್ಶನವನ್ನು ಆದ ನಂತರ ಅವರ ಹತ್ರ ಎಲ್ಲ ಕೇಳ್ಕೊಬೇಕಂತೆ, ಗುರುಗಳೇ, ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಗಪ್ಪನವರಿಗೆ, ರಾಗಪ್ಪ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ನಾವು ಬಂದಿರತಕ್ಕಂಥದ್ದು ಹೇಳಿ ಅಂತೇಳಿ ಆ ರಾಯರ ಮುಂದೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ತದನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಆ ನಮಸ್ಕಾರವನ್ನು ಮಾಡಿದಾಗ ಹೇಗೆ ಮಾಡಬೇಕು ನಮಸ್ಕಾರಗಳು ಅಂತೇಳಿದ್ರೆ, ಹೆಣ್ಣು ಮಕ್ಕಳು ಶ್ರೀ ರಾಘವೇಂದ್ರೋ raghavendra swamy ಓಂ ಶ್ರೀ ರಾಘವೇಂದ್ರಾಯ ನಮಃ, ಇಲ್ಲ ಅಂದರೆ ಜಯ ಜಯ ವಿವೇ ರಾಘವೇಂದ್ರ ಭವ ಭಯನಾಶಕ ರಾಘವೇಂದ್ರ ಈ ಸ್ತೋತ್ರ ಇದೆ. ಆ ಮಂತ್ರದಿಂದ ಹೇಳ್ಕೊಂಡು ನಮಸ್ಕಾರವನ್ನು ಹಾಕಿದಾಗ ಇಷ್ಟಾರ್ಥ ಸಿದ್ಧಿಗಳಾಗ್ತಕ್ಕಂಥ ಭಾಗ್ಯ ಇರುತ್ತೆ. ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ, ಭಾಳ ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದು ಏನೇ ಬೇಕು ನಿಮಗೆ, ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗ್ಬೋದು, ಯಾವುದೇ ಒಂದು mantralaya ಕ್ಷೇತ್ರಕ್ಕೆ ಆಗ್ಬೋದು, ಎಲ್ಲಿ ಎಲ್ಲಿ ರಾಯರ ಬೃಂದಾವನಗಳಿದೆ ಆ brundavana brundavana ಹತ್ರ ಮುಂದೆ ಹೋಗಿ ನಮಸ್ಕಾರವನ್ನು ಹಾಕಿದಾಗ, ಆ ಮಂತ್ರದಿಂದ ಆ ಸ್ತೋತ್ರದಿಂದ ನಮಸ್ಕಾರವನ್ನು ಹಾಕಿದಾಗ ನಿಮಗೆ ವಿಶೇಷವಾಗಿ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆಮೇಲೆ ಗಂಡು ಮಕ್ಕಳು ಶ್ರೀಪೂರ್ಣಬೋಧ ಗುರುತೀರ್ಥಪಯೋಗ್ದಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪಸಂತಿ ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ ನಿಧಾನಕ್ಕೆ ಹೇಳಬೇಕು. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಮಸ್ಕಾರವನ್ನು ಹಾಕಿ, ಅಷ್ಟು ನಮಸ್ಕಾರಕ್ಕೂ ರಾಯರ ಸ್ತೋತ್ರವನ್ನು ಹೇಳಿ ನಮಸ್ಕಾರವನ್ನು ಹಾಕಿದಾಗ ಆ ಸ್ತೋತ್ರದಲ್ಲಿರ್ತಕ್ಕಂಥ ಅಪಣಾಚಾರ್ಯರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಹಯಗ್ರೀವ ದೇವರು ಅನುಗ್ರಹವನ್ನು ಮಾಡಿದ್ದಾರೆ. ಆ ಹಯಗ್ರೀವ ದೇವರು ವಿಶೇಷವಾಗಿ ನಿಮಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ಸಂತಾನ ಭಾಗ್ಯ ಅಲ್ಲದೆ ಇರ್ತಕ್ಕಂಥವ್ರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ಮುಖ್ಯ ಪ್ರಾಣದೇವರ ಮುಂದೆ ರುದ್ರದೇವರಿದ್ದಾರೆ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಶ್ರೀಮನ್ ಮಹಾದೇವಾಯ ತೇ ನಮಃ. ಆ ರುದ್ರದೇವರಿಗೆ ನಮಸ್ಕಾರವನ್ನು ಮಾಡಿ, ಆ ರುದ್ರದೇವರಿಗೆ ನಮಸ್ಕಾರವನ್ನು ಮಾಡಿ ಮುಖ್ಯ ಪ್ರಾಣದೇವರ ಮುಕ್ ಪಕ್ಕದಲ್ಲೇ ವಿಶೇಷವಾಗಿರ್ತಕ್ಕಂಥವ್ರು ಅವರು. ಆ ರುದ್ರದೇವರ ನಮಸ್ಕಾರವನ್ನು ಮಾಡಿ ತದನಂತರ ಪ್ರದಕ್ಷಿಣೆ ನಮಸ್ಕಾರ ಆದ ಮೇಲೆ ಅಲ್ಲಿ ಹಿಂದುಗಡೆ ಹೋದಾಗ ಈ ಪಕ್ಕದಲ್ಲಿ ಅಶ್ವತ್ಥ ವೃಕ್ಷ ಅಂತ ಇದೆ. ಅಲ್ಲಿ ಅಶ್ವತ್ಥ ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರ ಮಾಡಬೇಕು. ಆ ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರವನ್ನು ಮಾಡಿ ಅಲ್ಲಿ ಎಲ್ಲ ಯತಿಗಳ ಬೃಂದಾವನಗಳಿದೆ, ಆ ಬೃಂದಾವನಕ್ಕೆಲ್ಲ ನಮಸ್ಕಾರವನ್ನು ಮಾಡಬೇಕು. ಸುಮ್ಮನೆ ಹೋಗಿ ರಾಯರ ಮಠಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬರೋದಲ್ಲ, ಎಲ್ಲ ದೇವತೆಗಳನ್ನು ನೋಡಬೇಕಲ್ಲಿ. ಆ ಎಲ್ಲ ದೇವತೆಗಳು ನಮಸ್ಕಾರವನ್ನು ಮಾಡಿದಾಗ, ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರವನ್ನು ಮಾಡಿದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಯಾವುದು ನಿಮಗೆ ಏನು ಅಂದ್ಕೊಂಡಿರ್ತೀರ ಆ ಫಲ ಎಲ್ಲ ಸಿಗುತ್ತೆ ನಿಮಗೆ. ಯಾಕೆಂದರೆ ಆ ರಾಘವೇಂದ್ರ ಸ್ವಾಮಿಗಳು ಅದು ಆ ಕ್ಷೇತ್ರ mantralaya ಕ್ಷೇತ್ರ ಅನ್ನೋದು ಭಾಳ ವಿಶೇಷ. ಯಾಕೆಂದರೆ ಪ್ರತಿಯೊಂದೂ ಒಂದೊಂದು ಜಾಗಗಳನ್ನು ಮೃತ್ತಿಕಾ, ಅದು ಆ ಜಾಗನೇ ಮೃತ್ತಿಕೆ, ಅದು ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ದೊಡ್ಡ ದೊಡ್ಡ ಯತಿಗಳು ಹೋಗಿರ್ತಕ್ಕಂಥ ಜಾಗ, ದೇವಾನ ದೇವತೆಗಳು ಹೋಗಿರ್ತಕ್ಕಂಥ ಜಾಗ, ಋಷಿಮುನಿಗಳು ಹೋಗಿರ್ತಕ್ಕಂಥ ಜಾಗ, ಮತ್ತು ದಾಸಕೂಟದಲ್ಲಿ ಎಲ್ಲ ದಾಸಕೂಟರು ಎಲ್ಲ ದಾಸರು ಹೋಗಿರ್ತಕ್ಕಂಥ ಜಾಗ, ಅಂತಹ ಜಾಗವನ್ನು ನಾವು ಹೋಗಿ ಪ್ರದಕ್ಷಿಣೆಯನ್ನು ನಮಸ್ಕಾರವನ್ನು ಮಾಡಿದಾಗ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಅಲ್ಲ, ಅತೀ ಜಾಸ್ತಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರಗಳಲ್ಲಿ ಹೋದಾಗ ರಾಘವೇಂದ್ರ ಸ್ವಾಮಿಗಳ ಕ್ಷೇತ್ರದಲ್ಲಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂಥ ಅನುಗ್ರಹ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಏನು ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳು. ವಿಶೇಷವಾಗಿ ಗುರುಗಳು, ನಮ್ಮ ಗುರುಗಳಾಗಿರ್ತಕ್ಕಂಥ Rayaru ಅನುಗ್ರಹವನ್ನು ಮಾಡ್ತಾರೆ. ಮತ್ತು ಅದರಲ್ಲೂ ವಿಶೇಷವಾಗಿ ನಮ್ಮ ಅಲ್ಲಿರ್ತಕ್ಕಂಥ ಸುಬುಧೇಂದ್ರ ತೀರ್ಥರು ವಿಶೇಷವಾಗಿ ಪೂಜೆಯನ್ನು, ರಾಮದೇವರ ಪೂಜೆಯನ್ನು ಮಾಡ್ತಾರೆ. ಆ ಪೂಜೆಯನ್ನು ಮಾಡಿದಾಗ ಪ್ರತಿಯೊಬ್ಬರು ಆ ಪೂಜೆಯನ್ನು ನೋಡಿದರೆ, ಆ ಪೂಜೆಯಲ್ಲಿ ನೋಡ್ತಾ ನೋಡ್ತಾನೆ ಲಾಸ್ಟಲ್ಲಿ ನಿಮಗೆ ಅಭಿಷೇಕ ಪೂಜೆ ಎಲ್ಲ ಮಾಡ್ತಾರೆ. ಲಾಸ್ಟಲ್ಲೆಲ್ಲ ವಿಗ್ರಹಗಳನ್ನು ನೋಡಿಸ್ತಾರೆ ಅವರು. ಆ ವಿಗ್ರಹವನ್ನು ನೋಡಿಸಿದಾಗ ಆ ವಿಗ್ರಹಗಳೆಲ್ಲದಕ್ಕೂ ನಮಸ್ಕಾರವನ್ನು ಮಾಡಬೇಕು ನೀವು. ಮತ್ತು ಲಾಸ್ಟಲ್ಲಿ ಕೃಷ್ಣನ ನೋಡಿಸ್ತಾರೆ. ರಾಘವೇಂದ್ರ ಸ್ವಾಮಿಗಳು ಸ್ವತಃ ಸಂತಾನ ಗೋಪಾಲಕೃಷ್ಣನನ್ನು ಮಾಡಿದ್ದಾರೆ ಅವರು. ಅದನ್ನು ನೋಡಿಸ್ತಾರೆ ಅವರು ಗುರುಗಳು. ನಮ್ಮ ಗುರುಗಳು ವಿಶೇಷವಾಗಿ ನೋಡಿಸ್ತಾರೆ, ಎಲ್ಲರಿಗೂ ನೋಡಿಸ್ತಾರೆ ಅದನ್ನು. ಆ ನೋಡಿದಾಗ ಆ ಸಂತಾನ ಭಾಗ್ಯ ಯಾರಿಗಾಗಿಲ್ಲ ಅದೆಲ್ಲ ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿದೆ. ಅದಕ್ಕೋಸ್ಕರವಾಗಿ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನವನ್ನು ಮಾಡಿದಾಗ ಈ ಎಷ್ಟು ಜನ್ಮದಲ್ಲಿ, ಸಪ್ತ ಜನ್ಮದಲ್ಲಿ, ಏಳು ಏಳು ಜನ್ಮದಲ್ಲಿ ನಮಗೆ ಏನೇನು ತೊಂದರೆಗಳಿದೆ ಆ ತೊಂದರೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮಗಿರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಆ ಕ್ಷೇತ್ರಕ್ಕೆ ಹೋದಾಗ ಇದೆಲ್ಲ ದರ್ಶನವನ್ನು ಮಾಡಿ, ತದನಂತರ ಅಲ್ಲಿ ರಾಘವೇಂದ್ರ ಸ್ವಾಮಿಗಳೇ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶ್ರೀನಿವಾಸ ದೇವರ ಹತ್ತಿರ ಹೋಗಿ ಆ ಶ್ರೀನಿವಾಸ ದೇವರಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿ, ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯತಿ ನಮಃ. ಆ ಶ್ರೀನಿವಾಸ ದೇವರ ಹತ್ತಿರ ಹೋಗಿ ನಮಸ್ಕಾರವನ್ನು ಮಾಡಿ, ಶ್ರೀನಿವಾಸ ದಯಾನಿದೆ ಅಪಾದ್ಬಂಧವ ಅನಾಥ ರಕ್ಷಕ, ಯಾಕೆಂದರೆ ಭೂ ವೈಕುಂಠಪತಿ ಪರಮಾತ್ಮ ಅವನು ಅಲ್ವಾ. ಆ ವೈಕುಂಠಪತಿ ಶ್ರೀನಿವಾಸ ದೇವರ ನಮಸ್ಕಾರವನ್ನು ಮಾಡಿ, ಕಲಿಯುಗದಲ್ಲಿ ವಿಶೇಷವಾಗಿ ಆ ಶ್ರೀನಿವಾಸ ತಿರುಪತಿ ತಿಮ್ಮಪ್ಪ ಭಗವಂತ ದೇವರಂದರೆ ತಿರುಪತಿ ತಿಮ್ಮಪ್ಪ, ರಾಗಪ್ಪ ಅಂದರೆ ವಿಶೇಷವಾಗಿ ಗುರುಗಳು ಅಂದರೆ ರಾಗಪ್ಪ. ಅದಕ್ಕೋಸ್ಕರವಾಗಿ ಈ ರಾಗಪ್ಪನ ಹತ್ರ ಎದುರುಗಡೆನೇ ಇರ್ತಾರೆ ಶ್ರೀನಿವಾಸ ದೇವರು. ಅಲ್ಲೇ ನಮಸ್ಕಾರವನ್ನು ಮಾಡಿ ರಾಯರಿಗೆ ನಮಸ್ಕಾರವನ್ನು ಮಾಡಿದಾಗ ನಿಮ್ಮ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಅತಿ ಜಾಸ್ತಿ ಇರ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಆ ಪ್ರದಕ್ಷಿಣೆಯನ್ನು ಮಾಡಿ ನಮ್ಮ ಕೈಲಾದಷ್ಟು ಎಷ್ಟು ನಮಸ್ಕಾರವನ್ನು ಹಾಕ್ತಿರೋ ನೀವು ಅಷ್ಟು ನಮಸ್ಕಾರವನ್ನು ಹಾಕಿದರೆ ಸಾಕಂತೆ. ಆ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರಾಗ್ತಾರಂತೆ. ಅದೇ ರೀತಿಯಾಗಿ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನಿಮ್ಮ ನಿಮ್ಮ ಒಂದು ಯಾವ ಯಾವ ಊರುಗಳಿದೆ ನಿಮ್ಮಲ್ಲಿ, ನೀವು ಬೆಂಗಳೂರು ಆಗಿರ್ಬೋದು, ಹರಿಹರ ಆಗಿರ್ಬೋದು, ಇನ್ನು ಯಾವ್ಯಾವ ಕ್ಷೇತ್ರಗಳಿದೆ ಆ ಕ್ಷೇತ್ರಗಳಲ್ಲಿ ಎಲ್ಲಿ ಎಲ್ಲಿ ರಾಯರ ಮೃತ್ತಿಕಾ ಬೃಂದಾವನಗಳಿದೆ ಆ ಬೃಂದಾವನದ ಹತ್ರ ಹೋಗಿ ಬೆಳಗ್ಗೆನೇ ಹೋಗಿ ಅಭಿಷೇಕ ಅಭಿಷೇಕ ಮಾಡ್ತಾರೆ. ಅಲ್ಲಿ ಅಭಿಷೇಕವನ್ನು ನೋಡಿ ಕಣ್ಣು ತುಂಬ ಅಭಿಷೇಕವನ್ನು ನೋಡಬೇಕಂತೆ. ಆ ಅಭಿಷೇಕವನ್ನು ನೋಡಿದಾಗ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಒಂದೊಂದು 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 ವಿಶೇಷವಾಗಿ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಮತ್ತು ಹಣ್ಣುಗಳು ವಿಶೇಷವಾಗಿ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಅಭಿಷೇಕವನ್ನು ನೋಡಿದಾಗ ಹಾಲಿನ ಒಂದು ವಿಶೇಷವಾಗಿರ್ತಕ್ಕಂಥ, ಅದಕ್ಕೆ ಆ ರಾಘವೇಂದ್ರ ಸ್ವಾಮಿಗಳಿಗೆ ಬಹಳ ವಿಶೇಷ ಅಂತ ಹೇಳಿದ್ರೆ ಮಾವಿನ ಹಣ್ಣು. ಆ ಮಾವಿನ ಹಣ್ಣಲ್ಲೂ ವಿಶೇಷವಾಗಿ ಅಭಿಷೇಕ ಮಾಡ್ತಾರೆ ಒಂದೊಂದು ಚಾತುರ್ಮಾಸಗಳಲ್ಲಿ. ಅದಕ್ಕೋಸ್ಕರವಾಗಿ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಆ ಭಗವಂತನ ಒಂದು ಸೇವೆ ಮಾಡಬೇಕಾದ್ರೆ ನಿಶ್ಚಲ ಮನಸ್ಸು ಹೇಗಿರಬೇಕಪ್ಪ ಅಂದರೆ, ಆ ಮನಸ್ಸಲ್ಲಿರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳನ್ನು ತೆಗೆದುಹಾಕಿ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಇಟ್ಕೊಬೇಕಂತೆ. ಯಾಕಂದರೆ ಎಲ್ಲ ಬಿಟ್ಬಿಡ್ಬೇಕಂತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದಮಾತ್ಸರಗಳನ್ನ ಬಿಟ್ಟು ಆ ಭಗವಂತನಲ್ಲಿ ಐಕ್ಯವಾಗಿಬಿಡ್ಬೇಕಂತೆ. ಒಂದು ಹತ್ತು ನಿಮಿಷ ನಾವು ಎಷ್ಟು ದಿವಸ ಎಷ್ಟು ನಮಸ್ಕಾರ ಮಾಡ್ತೀರಿ, ಎಷ್ಟು ದಿವಸ ನಾವು ರಾಯರ ಸೇವೆಯನ್ನು ಮಾಡ್ತೀರಿ, ಅಷ್ಟು ತನಕ ನಮಗೆಲ್ಲ ಬಿಟ್ಬಿಡ್ಬೇಕಂತೆ. ಬಿಟ್ಟು ತದನಂತರ ನಾವು ಏನು ಬೇಕು, ನಮಗೆ ಉದರ ನಿಮಿತ್ತಂ ಬಹುಕೋಶ ವೇಷಂ, ಹೊಟ್ಟೆಗೋಸ್ಕರ ನಾವೆಲ್ಲ ಮಾಡಲೇಬೇಕು. ಅದಕ್ಕೋಸ್ಕರವಾಗಿ ಈ ಕೆಲಸವನ್ನು ಮಾಡಿದಾಗ ಆ ಭಗವಂತ ಎಲ್ಲರಿಗೂ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ, ಅಗಮ್ಯ ಮಹಿಮರು ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರನ್ನು, ಪ್ರತಿ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ನಮ್ಮ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆ ಗುರುಗಳನ್ನು ಸೇವೆಯನ್ನು ಯಾರು ಮಾಡ್ತೀರಾ ಅವರು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರವಾಗಿ ಆ ಗುರುಗಳ ಸೇವೆಯನ್ನು ಮಾಡಿ ಭಕ್ತರೆಲ್ಲ ಭಕ್ತರಿಗೆ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂಥ ಅನುಗ್ರಹ ಚಾನಲ್ ನಮ್ಮ ಚಾನಲ್ಲು ನಮ್ಮ ಶ್ರೀ ಕ್ಷೇತ್ರ ರಾಯರ ಮಠದ ಜ್ವಾಲಾಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ, ನವನರಸಿಂಹದೇವರು, ಹನುಮಂತ ದೇವರು, ರಾಘವೇಂದ್ರ ಸ್ವಾಮಿಗಳ ಚಾನಲ್ ಇದು. ಎಲ್ಲರೂ ನೋಡಿ ಭಗವಂತನಲ್ಲಿ ಕೃಪೆಗೆ ಪಾತ್ರರಾಗಿ ಏನೇ ಒಂದು ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ಹೇಗೆ ರೀತಿಯಾಗಿ ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದುಷ್ಟಗಳನ್ನೆಲ್ಲ, ಕಷ್ಟಗಳನ್ನು ಇದೆಲ್ಲ ಬಿಟ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.